ನಿಮ್ಮನ್ನು ಪ್ರಿಯ, ಪ್ರೀತಿಯ ಅಥವಾ ಸ್ನೇಹಿತ ಎಂದು ಕರೆಯುವ ಪ್ರತಿಯೊಬ್ಬರೂ ನಿಜವಾಗಿಯೂ ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಟಿವಿ ಆಂಕರ್ಗಳು ನಮ್ಮನ್ನು ಪ್ರತಿದಿನ ಆತ್ಮೀಯ ವೀಕ್ಷಕರು ಎಂದು ಕರೆಯುತ್ತಾರೆ, ಆದರೆ ಅವರು ನಮ್ಮಲ್ಲಿ ಯಾರನ್ನೂ ತಿಳಿದಿಲ್ಲ ಅಥವಾ ಪ್ರೀತಿಸುವುದಿಲ್ಲ. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ನಿಮ್ಮ ಮನಸ್ಸು ಮತ್ತು ಹೃದಯವನ್ನು ನಿಮ್ಮ ಸಂತೋಷದ ಮೂಲವನ್ನಾಗಿ ಮಾಡಿ ಮತ್ತು ಎಂದಿಗೂ ವಿಷಾದಿಸುವುದಿಲ್ಲ. ಸ್ವಲ್ಪ ಹುಚ್ಚರಾಗಿ ಜೀವನವನ್ನು ಆನಂದಿಸಿ, ಏಕೆಂದರೆ ಬುದ್ಧಿವಂತರು ಬೇಗನೆ ಸಾಯುತ್ತಾರೆ. ನಿಮ್ಮ ಸಣ್ಣ ಹವ್ಯಾಸಗಳು ಮತ್ತು ಭಾವೋದ್ರೇಕಗಳು ಇತರರಿಗೆ ಕ್ಷುಲ್ಲಕವೆಂದು ತೋರಿದರೂ ಸಹ ಅವುಗಳನ್ನು ಮುಂದುವರಿಸಿ. ನೀವು ಇತರರಿಗೆ ದಯೆ ಮತ್ತು ಸಹಾನುಭೂತಿ ಹೊಂದಿರುವ ಕಾರಣ ಜಗತ್ತು ನಿಮ್ಮನ್ನು ಅದೇ ರೀತಿ ಪರಿಗಣಿಸುತ್ತದೆ ಎಂದು ನಿರೀಕ್ಷಿಸಬೇಡಿ. ಒಂದು ದಿನ ನೀವು ಅಗತ್ಯಕ್ಕಿಂತ ಹೆಚ್ಚು ಚಿಂತೆ ಮಾಡುತ್ತಿದ್ದೀರಿ ಎಂದು ನೀವು ಅರಿತುಕೊಳ್ಳುತ್ತೀರಿ ಮತ್ತು ದೇವರು ನಿಮಗಾಗಿ ಎಲ್ಲವನ್ನೂ ಸಂಪೂರ್ಣವಾಗಿ ವ್ಯವಸ್ಥೆಗೊಳಿಸುತ್ತಾನೆ. ನೀವು ಎಂದಿಗೂ ನಿರೀಕ್ಷಿಸದ ಅಥವಾ ಬಯಸದ ವಿಷಯಗಳನ್ನು ನಿಮಗೆ ನೀಡುತ್ತಾನೆ.